ಗುಬ್ಬಿ ಪಟ್ಟಣ ಪಂಚಾಯಿತಿ ವತಿಯಿಂದ ಪಂಚಾಯಿತಿ ಸಭಾಂಗಣದಲ್ಲಿ ಅಧ್ಯಕ್ಷೆ ಮಂಗಳಮ್ಮ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ಗಳ ಆಗು ಹೋಗುಗಳ ಕುರಿತು ಹಾಗೂ ಕೆಲವು ವಿಷಯಗಳನ್ನು ಸಭೆಯಲ್ಲಿ ಅನುಮೋದನೆ ಪಡೆಯುವ ಸಲುವಾಗಿ ಸಾಮಾನ್ಯ ಸಭೆಯನ್ನ ಕರೆಯುವುದು ಸರ್ವೇ ಸಾಮಾನ್ಯ ಆಗಿದ್ದು, ಅದರಂತೆ ಅಧ್ಯಕ್ಷೆ ಮಂಗಳಮ್ಮ ಅವರ ಅಧ್ಯಕ್ಷತೆಯಲ್ಲಿ ಶಾಸಕ ಎಸ್ಆರ್ ಶ್ರೀನಿವಾಸ ಘನ ಉಪಸ್ಥಿತಿಯಲ್ಲಿ ಚರ್ಚೆ ನಡೆಸಿ ಅನುಮೋದನೆಯನ್ನ ಪಡೆಯಲಾಯಿತು. ಕೆರೆ ಸಂರಕ್ಷಣೆ ಹಾಗೂ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಪತ್ರದ ಸೂಚನೆಯಂತೆ ಹೇರೂರು ಕೆರೆ ವ್ಯಾಪ್ತಿಯ ಬಫರ್ ಝೋನ್ಗಳ ಒತ್ತುವರಿ ತೆರವುಗೊಳಿಸಿ ಫೆನ್ಸಿಂಗ್ ನಿರ್ಮಿಸುವ ಕುರಿತು ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಂಡು ಸರ್ವಾನುಮತದಿಂದ ಸದಸ್ಯರ ಒಪ್ಪಿಗೆ ಪಡೆಯಲಾಯಿತು. ಪಟ್ಟಣದಲ್ಲಿ ಇರುವ ಬಾಬು ಜಗಜೀವನ್ ರಾಮ್ ಭವನವನ್ನು ಸಾರ್ವಜನಿಕ ಸಮಾರಂಭಗಳಿಗೆ ಅನುಮತಿ ನೀಡಲು ಅದರ ಸ್ವಚ್ಛತೆಗೆ ತಗುಲುವ ವೆಚ್ಚದ ದರವನ್ನು ನಿಗದಿ ಮಾಡಲು ಸಭೆಯಲ್ಲಿ ಪ್ರಸ್ತಾಪಿಸಿದ ವೇಳೆ 5,000 ರೂಪಾಯಿ ಹಣವನ್ನು ಪಡೆಯಲು ಸರ್ವಾನುಮತದಿಂದ ಅಂಗೀಕಾರ ಮಾಡಲಾಯಿತು. ನಾಗರಿಕರು, ಸಂಘ ಸಂಸ್ಥೆಗಳು ವೈಯಕ್ತಿಕ ಸಮಾರಂಭಗಳಿಗೆ ಆರೋಗ್ಯ ವಾಹನಗಳನ್ನು ಅರ್ಜಿಗಳನ್ನು ಸಲ್ಲಿಸುತ್ತಿದ್ದು, ಸಮಾರಂಭದಲ್ಲಿ ಉತ್ಪತ್ತಿ ಆಗುವ ತ್ಯಾಜ್ಯ ನಿವಾರಣೆಗೆ ಸೇವಾ ಶುಲ್ಕ ನಿಗದಿ ಮಾಡಲು ಪ್ರಸ್ತಾಪ ಆಗಿದ್ದು, ಅದಕ್ಕೆ ಸರ್ವಾನುಮತದಿಂದ ಒಪ್ಪಿಗೆ ಸೂಚಿಸಿ 500 ದರವನ್ನು ನಿಗದಿ ಮಾಡಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು.
ನನ್ನ ವಾರ್ಡಲ್ಲಿ ಬೆಟ್ಟೆಯಲ್ಲಿ ಲಕ್ಷ್ಮೀಪತಿ ಅಂತ ಹೇಳಿ ಒಂದು ಮನೆ ಮಾಡಿದ್ದಾರೆ. ಅದಕ್ಕೆ ನಾನು ನಿಮ್ಗೆ ಹೋದ್ಸಲ ಮೀಟಿಂಗ್ ಅಲ್ಲಿ ಕೊಟ್ಟೋದೆ ನೀವು ಅದಕ್ಕೆ ಅವ್ರಿಗೆ ನೋಡ್ಬಿಟ್ಟು ಹೇಳ್ತಾರೆ ಬಿಡು ಅಂತ ಎದ್ದೋದ್ರಿ ತಾವು. ಅದಕ್ಕೆ ಈಗ ಎ ಖಾತೆ ಕೊಟ್ಟಿದ್ದಾರೆ. ಪಕ್ಕದ ಸೀಟ್ಗೆ ಅವರೇ ಮಾರಿರೋದು. ಅದಕ್ಕೆ ಈಗ ಬಿ ಖಾತೆ ಕೊಟ್ಟಾರಲ್ಲ, ಹೆಂಗನ ಸಾಧ್ಯ? ಅದು ಪಕ್ಕದ ಅದೇ ಖಾತೆಗೆ ಇವರೇ ಎ ಖಾತೆ ಕೊಟ್ಟಿದ್ದಾರೆ. ಅಧಿಕೃತ ಅಂತ ಅದನ್ನು ಮಾಡಿದ್ದಾರೆ, ಇದು ಅನಧಿಕೃತ ಅಂತ ಮಾಡಿದ್ದಾರೆ. ಹೆಂಗನ ಸಾಧ್ಯ? ಅದು ವಿವರಣೆ ಕೊಡ್ಸ್ಕೊಂಡು.
ಇಂಥ ಸಭೆನಲ್ಲೇ ಚರ್ಚೆ ಆಗಿತ್ತು, ಎಲ್ಲಾ ಕೌನ್ಸಿಲರ್ ಕೊಟ್ಟಿದ್ರು, ಶಂಕರ್ ಸರ್ ಇದ್ರು ಅವಾಗ. ಅವಾಗಿಂದ ಇಷ್ಟು ದಿನ ಬೇಕು ಪಾಸ್ ಆಗ್ತಾ ಇಲ್ಲ, ಬರ್ತಾ ಇಲ್ಲ. ನಮ್ಮ ಮನೆಗಳು ಹೇಳಿದ್ರು. ಬಜೆಟ್ ಮೀಟಿಂಗ್ ಅಲ್ಲೂ ಇವಾಗ ಹೇಳೋಗಿದ್ದೀನಿ, ಇದು ಆಕ್ಷನ್ ಅಂದ್ರೆ ನಾವ್ ಹೇಗೆ ಹೇಳ್ಬೇಕು? ಎಷ್ಟು ದಿವಸದಿಂದ ಕೇಳ್ತಾ ಇದ್ದೀವಿ?
ಮಾಡಿದ್ವಿ. ಅವರು ಅವ್ರ ಎಸ್ಟಿಮೇಟ್ ಅಲ್ಲಿ 74, 94 ಮೀಟರ್ ಐತೆ. ರೋಡ್ 150 ಮೀಟರ್ ಐತೆ. ಅವ್ರ ಎಸ್ಟಿಮೇಟ್ ಅಲ್ಲಿ 6 ಮೀಟರ್ ಐತೆ. ಅಲ್ಲಿ ರೋಡ್ ಇಲ್ಲ, ಅಲ್ಲಿ 6 ಮೀಟರ್ ನಾನು ಮಾಡೋ ಮಾಡೋದಿದ್ದೀನಿ.
ಮನೆಗಳ ಮುಂದೆ ವಾಹನಗಳ ಪಾರ್ಕಿಂಗ್ಗೆ ರಸ್ತೆಗೆ ಶೀಟ್ ಹಾಕುತ್ತಿರುವ ಕಾರಣ ಬೇರೆ ವಾಹನಗಳಿಗೆ ಹಾಗೂ ಸಾರ್ವಜನಿಕರ ಓಡಾಟಕ್ಕೆ ಸಮಸ್ಯೆಯಾಗುತ್ತಿರುವ ಬಗ್ಗೆ ಸಭೆಯಲ್ಲಿ ಚರ್ಚೆಗೆ ಬಂದ ವೇಳೆ ಪಟ್ಟಣದಲ್ಲಿ ಪ್ರತಿ ವಾರ್ಡ್ನಲ್ಲಿಯೂ ಈ ರೀತಿಯ ಸಮಸ್ಯೆಗಳು ಇದ್ದಲ್ಲಿ ಎಲ್ಲವನ್ನೂ ತೆರವು ಮಾಡಲು ಸರ್ವಾನುಮತದಿಂದ ಒಪ್ಪಿಗೆ ಸೂಚಿಸಿದ ಹಿನ್ನೆಲೆ ಶಾಸಕ ಎಸ್ಆರ್ ಶ್ರೀನಿವಾಸ ಕೂಡಲೇ ಕ್ರಮ ತೆಗೆದುಕೊಂಡು ತೆರವು ಮಾಡಿರುವ ಮಾಹಿತಿಯನ್ನ ಕೊಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಜೂನಿಯರ್ ಕಾಲೇಜು ಕಾಂಪೌಂಡ್ ನಿರ್ಮಾಣಕ್ಕೆ 45 ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ದು, ಕೂಡಲೇ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. 15ನೇ ಹಣಕಾಸು ಅಡಿ 95 ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, 5 ಕೋಟಿ ಅನುದಾನವನ್ನ ವಿಶೇಷ ಯೋಜನೆ ಅಡಿ ಅನುದಾನ ಬಿಡುಗಡೆ ಆಗಲಿದ್ದು, ನಗರದ ಬಹುತೇಕ ಎಲ್ಲಾ ವಾರ್ಡ್ಗಳ ಸಮಸ್ಯೆ ಬಗೆಹರಿಯಲಿದೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಹೇಳಿದರು.
ರೋಡಲ್ಲಿ ಇಟ್ಟಿದ್ದಾರೆ. ಎಲ್ಲ ರಿಮೂವ್ ಮಾಡಿ, ಒಂದು ಗಿಡ ಬಿಡಬಾರ್ದು ರೋಡಲ್ಲಿರೋ ಗಿಡಗಳು. ಏನಪ್ಪ?
ಆಮೇಲೆ ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ಕೆಲವು ಕೌನ್ಸಿಲರ್ಗಳು ಬಂದು ಅಲ್ಲಿ ಬೇರೆ ಬಲ ಪ್ರಯೋಗ ಪ್ರದರ್ಶಿಸೋದು.
ಮೆಜರ್ ಮಾಡಕ್ ಹೋಗ್ಬಾರ್ದು ನಾವು.
ಅದೇ ಒತ್ತುತ್ತೆ, ಅದೇ ಮಾಡುತ್ತೆ, ರೋಡಲ್ಲಿ ಹೋಗುತ್ತೆ.
ರೈಲಿಂದ ಆಚೆ ಯಾವ ರೋಡ್ ಇರ್ತಾವೋ ಎಲ್ಲಾನು ತೆಗೆದಾಕು ಒಂದು.
ಏನ್ ಸರ್ ಇದು ಅರ್ಥ?
ಆಮೇಲೆ ಯಾರ ಸೀಟು ಪಾಟು ರೋಡ್ ಹಾಕೊಂಡಿದ್ರೆ ಅವೆಲ್ಲ ಕಿತ್ತಾಕು. ವೆಹಿಕಲ್ ಸೈಟ್ ಬೈಕಲ್ ಸೈಟ್ ರೋಡಲ್ಲಿ ಮಾಡ್ಕೊಂಡಿದ್ರೆ ಎಲ್ಲಾನು ಕಿತ್ತಾಕಿ, ಗಿಡನು ಕಿತ್ತಾಕಿ. ನೆಕ್ಸ್ಟ್ ಮೀಟಿಂಗ್ ಅಷ್ಟೊತ್ತಿಗೆ ಅವೆಲ್ಲ ಕ್ಲಿಯರ್ ಆಗಿದೆ. ನೀವು ಅನುಪಾಲನಾ ವರದಿಯಲ್ಲಿ ಅದನ್ನ ಕೊಟ್ಟಿರ್ಬೇಕು. ನೀವು ಯಾವ್ಯಾವ ನೀವು ರಿಮೂವ್ ಮಾಡಿದ್ದೀರಾ, ಅವೆಲ್ಲವೂ ಕೊಟ್ಟಿರ್ಬೇಕು. ಸರಿ ಮಾಹಿತಿ.
ಈಗಾಗಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಒಟ್ಟಾಗಿ ಕಳ್ಳಿಪಾಳ್ಯ ನಿಟ್ಟೂರಿಗೆ ಪಟ್ಟಣದಿಂದ ಹಾದು ಹೋಗುವ ರಸ್ತೆಯನ್ನು ಅಗಲೀಕರಣ ಮಾಡಲು ಗುರುತು ಹಚ್ಚಿ ಮಾರ್ಕ್ ಮಾಡಲಾಗಿದೆ. ಎಂಜಿ ರಸ್ತೆ ಕಿರಿದಾಗಿದ್ದು ಅದನ್ನು ಅಗಲೀಕರಣ ಮಾಡಲು ಹಣಕಾಸು ಯೋಜನೆಯಲ್ಲಿ ಮೀಸಲಿರಿಸಿ ಅನುಮೋದನೆ ಪಡೆಯಬೇಕಾಗಿದ್ದು, ಮುಂದಿನ ದಿನದಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಜಾತಿ ಸಮೀಕ್ಷೆ ವಿಚಾರವಾಗಿ ಇಂದು ಸಿಎಂ ಹಾಗೂ ಡಿಸಿಎಂ ಸಭೆಯನ್ನ ಕರೆಯಲಾಗಿದ್ದು, ಅಲ್ಲಿ ಚರ್ಚೆ ಆಗತ್ತೆ ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ಇನ್ನು ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಮಮತಾ, ಮುಖ್ಯಾಧಿಕಾರಿ ಮಂಜುಳಾದೇವಿ, ಎಂಜಿನಿಯರ್ ಬಿಂದು ಸಾರ, ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.